ಹೋಲ್ಸೇಲ್ ಬೆಲೆಯಲ್ಲಿ tap geyser all over India free delivery.
ಈ ಚಳಿಗೆ ದೊಡ್ಡ ಟ್ಯಾಂಕ್ ಗೀಸರ್ನಿಂದ ಏನೂ ಉಪಯೋಗ ಇಲ್ಲ. ನಮ್ಮ ಟ್ಯಾಪ್ ಗೀಸರ್ನಿಂದ ಮೂರು ಸೆಕೆಂಡ್ನಲ್ಲಿ ಬಿಸಿನೀರು. ಕಿಚನ್ನು, ಬಾತ್ರೂಮು, ಯುಟಿಲಿಟಿ ಎಲ್ಲಿ ಬೇಕಾದರೂ ಯೂಸ್ ಮಾಡಿ. ಈಗ ಐದು ಲೀಟರು, ಹತ್ತು ಲೀಟರು, ಹದಿನೈದು ಲೀಟರು ಬಿಸಿನೀರಲ್ಲ, ಅನ್ಲಿಮಿಟೆಡ್ ಬಿಸಿನೀರು. Quality heater, long life, best quality, best life.
ಮಾರ್ಕೆಟ್ನಲ್ಲಿ ಇದೇ ಪ್ರಾಡಕ್ಟ್ ಅನ್ನ ಕಾಪಿ ಮಾಡಿಬಿಟ್ಟು ಥರ್ಡ್ ಕ್ವಾಲಿಟಿ ಮಾಡಿ ನಿಮಗೆ ಮಾರ್ತಾ ಇದ್ದಾರೆ. ಅದನ್ನ ಪರ್ಚೇಸ್ ಮಾಡಬೇಡಿ, ಇಲ್ಲಿ ಬಂದು ತಗೊಳ್ಳಿ. ಯಾಕೆ ಗೊತ್ತಾ?
ಯಾಕಂದರೆ ಮೂರು ತಿಂಗಳ ರೀಪ್ಲೇಸ್ಮೆಂಟ್ ಗ್ಯಾರಂಟಿ, ಒಂದು ವರ್ಷದ warranty, life time free service. ಕಡಿಮೆ ಬಂಡವಾಳದಲ್ಲಿ ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕಾ? ನಮ್ಮ ಜೊತೆ ಕೈ ಜೋಡಿಸಿ ಒಳ್ಳೆ ಆದಾಯ ಗಳಿಸಿ.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ಜೊತೆ, ಒಂದು ಹೊಸ ಅಪ್ಲಯನ್ಸಸ್ ಇನ್ಫಾರ್ಮೇಶನ್ ಜೊತೆ ಇವತ್ತಿದ್ದೀನಿ ಎನ್ ಆರ್ ಕಾರ್ಪೊರೇಷನ್ ಅಲ್ಲಿ. ಹೌದು, ಬೆಂಗಳೂರಿನ ಕೆ ಆರ್ ಪುರಂ ಅಲ್ಲಿರುವಂತಹ ಎನ್ ಆರ್ ಕಾರ್ಪೊರೇಷನ್ ಅಲ್ಲಿ ನಿಮ್ಗೆಲ್ರಿಗೋಸ್ಕರ ಈ ಚಳಿಗೆ ಬೆಚ್ಚಗಿನ ಒಂದು ಐಟಮ್ ತೊಗೊಂಬರೋಣ ಅಂತ ಬಂದಿದ್ದೀನಿ. ಬನ್ನಿ, ರಂಜಿತ್ ಸರ್ ಒಳಗಡೆ ಇರ್ತಾರೆ, ಹೋಗ್ಬಿಟ್ಟು ಭೇಟಿ ಆಗೋಣ ಆ್ಯಂಡ್ ಪ್ರಾಡಕ್ಟನ್ನು ಕೂಡ ನೋಡೋಣ. ಏನಪ್ಪ ಇದು ಪ್ರಾಡಕ್ಟ್ ನೋಡೋಣ ಅಂತ ಬಂದರೆ ಎಲ್ಲ ರಾಸ್ ರಾಶಿ ಹಾಕಿಟ್ಬಿಟ್ಟಿದ್ದಾರೆ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಬನ್ನಿ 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 ಸರ್.
ಹ್ಞೂ ಸರ್,
ಏನು ರೀಟೇಲ್ ಅಂತ ಬಂದರೆ ಇಲ್ಲಿ ನಮ್ಗೆ ಓಡಾಡೋಕ್ಕೂ ಆಗದಿರೋ ಥರ ಎಲ್ಲ ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದೀರಲ್ಲ ಸರ್, ಏನು ಏನು ಕತೆ ಏನಿದು?
ಹೌದು ಸರ್. ಆಗ ರೀಟೇಲ್ ಅಲ್ದಿರ ಹೋಲ್ಸೇಲ್ಗೂ ಕೊಡ್ತಾ ಇದ್ದೀವಿ.
ಈಗ ನೀವು ಹೋಲ್ಸೇಲರ್ ಆಗ್ಬಿಟ್ಟಿದ್ದೀರಾ?
ಹೋಲ್ಸೇಲರು ಆಗಿದ್ದೀವಿ ಸರ್.
ಹಾಂ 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 ಹಾಂ
ಆದ ಕಾರಣ ಎಲ್ಲ ವಸ್ತುಗಳು ಕೂಡ ಪ್ಯಾಕ್ ಆಗಿ ರೀಸೆಲ್ಲಿಂಗ್ ಪರ್ಪಸ್ಗೆ ಹೋಗ್ತಿದೆ, ಪ್ಲಸ್ ಕಸ್ಟಮರ್ಸ್ಗೂ ಹೋಗ್ತಿದೆ ಸರ್.
ಹ್ಞೂ ಹ್ಞೂ ಹೌದಾ? ಅದಕ್ಕೆ ತುಂಬಿಸಿ ತುಂಬಿಸಿ ನೋಡಿ ವೀಕ್ಷಕರೇ, ಅಲ್ಲಿ ನೋಡಿ ಬಾಕ್ಸ್ಗಳು, ಇಲ್ಲಿ ನೋಡಿ ರೆಡಿ ಆಗ್ಬೇಕಾಗಿರುವಂಥದ್ದು, ಇಲ್ಲಿ ನೋಡಿ ರೆಡಿ ಆಗಿರುವಂಥದ್ದು, ಇಲ್ಲಿ ನೋಡಿ ಕಾಮನ್ ಗೀಸರ್ಗಳು, ಏನೆಲ್ಲ ಎಲ್ಲ ತುಂಬಿಟ್ಟು ಹೋಲ್ಸೇಲರ್ಗೆ ರೆಡಿ ಆಗ್ಬಿಟ್ಟಿದ್ದೀರಾ.
ಹ್ಞೂ ಹೌದು
ಈಗ ನಂದೇ ಕನ್ನಡ ಕುವರ ಚಾನಲ್ ಹೆಸರಲ್ಲಿ ಒಂದು tap geyser ಬೇಕು ನಮಗೆ, ಮಾಡ್ಕೊಡ್ತೀರಾ?
ಹೌದು ಸರ್. ನಿಮ್ಮ ಕನ್ನಡ ಕೋರ್ ಅಂತಾನೆ ನಿಮ್ಮ ಕನ್ನಡ ಕೋರ್ ಅಂತಾನೆ ಇಲ್ಲಿ ಬಂದ್ಬಿಡುತ್ತೆ ಸರ್.
ಹಾಕೊಡ್ತೀರಾ? ಹಾಂ, ಬಂದ್ಬಿಡುತ್ತಾ?
ಅದನ್ನೇ ಮಾಡಿಕೊಟ್ಬಿಡ್ತೇನೆ. ಹೌದು ಸರ್.
ಒಳ್ಳೆ ಒಳ್ಳೇದು ಸರ್ ಇದು. ಸರ್, ಈ ರೀತಿ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಬೋದು.
ಹೌದು ಸರ್, ಮಾಡ್ಬೋದು.
ಹಾಂ
ಈಗ ಏನಂದರೆ ಅವ್ರ ಓನ್ ಬ್ರ್ಯಾಂಡ್ ಬೇಕಾದ್ರೂ ಮಾಡಿಕೊಡ್ತೀವಿ, ಇಲ್ವಾ ಇಲ್ವ ನಮ್ಮ ಬ್ರ್ಯಾಂಡ್ ಮೇಲೇ ಮಾಡಿಕೊಡ್ ಬೇಕು ಅಂದರೂ ಕೂಡ ಅದು ಕೂಡ ಮಾಡಿಕೊಡ್ತೀವಿ ಸರ್.
ಹ್ಞೂ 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 ರೀಸೇಲ್ ಮಾಡ್ಬೋದು.
ಆ ರೀಸೇಲ್ ಮಾಡ್ಕೋಬೋದು ಸರ್.
ಈಗ ನಾನೇ ತೊಗೊಂಡೋಗ್ಬಿಟ್ಟು ಒಂದು ಐವತ್ತು ನೂರು ಪೀಸ್ ಇಟ್ಕೊಂಡ್ಬಿಟ್ಟು ನಮ್ಮ ನಮ್ಮ ಏರಿಯಾದಲ್ಲಿ ಸೇಲ್ ಮಾಡ್ಕೋಬೋದು.
ಹೌದು ಸರ್, ಹೌದು ಸರ್, ಸೇಲ್ ಮಾಡ್ಕೋಬೋದು.
ಅಡ್ವರ್ಟೈಸಿಂಗು ನೀವು ಮಾಡ್ತಾ ಇದ್ದೀರಾ ಅಲ್ವಾ?
ಹೌದು ಸರ್, ನಾವೇ ಮಾಡ್ತೇವೆ ನಾವೇ ಮಾಡ್ತೇವೆ ಕಾಲ್ಸ್ ಕೂಡ ನಾವೇ ಕೊಡ್ತೀವಿ ಸರ್ ಅವ್ರಿಗೆ, ಬಿಸ್ನೆಸ್ ಕೂಡ ನಾವೇ ಕೊಡ್ತೀವಿ ನಾವೇ ಕೊಡ್ತೀವಿ ಸರ್.
ಮಾರ್ಕೆಟಿಂಗ್ ನೀವು ಮಾಡ್ತಾ ಇದ್ದೀರಾ? ಹಾಂ, ಬಿಸ್ನೆಸ್ ಕೊಡ್ತೀರಾ? ಲೀಡ್ಸ್ ಕೊಡ್ತೀರಾ ನೀವು ನಮ್ಮೂರಲ್ಲಿ?
ಆ ಲೀಡ್ಸ್ ನಾವು ಕೊಡ್ತೀವಿ ಸರ್.
ಹಾಂ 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 ಹ್ಞೂ
ನಮಗೆ ಯಾರಾದರೆ ಕಾಲ್ ಮಾಡ್ತಾರೋ ಜಾಸ್ತಿ ಡೈಲಿ ಕಾಲ್ ಮಾ ಕಾಲ್ಸ್ ಮಾಡಿ ಕೇಳ್ತಾ ಇರ್ತಾರೆ, ಸರ್ ನಮಗೆ ನಿಮ್ಮ ನಮ್ಮ ಲೋಕಲ್ಸಲ್ಲಿ ಸಿಗೋಂಗಿದ್ರೆ ಹೇಳಿ, ಅಲ್ಲಿಗೆ ಹೋಗಿ ನೋಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೊಳ್ತೀವಿ ಅಂತ.
ಹ್ಞೂ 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 ಹ್ಞೂ
ಅಂಥವ್ರಿಗೆಲ್ಲರಿಗೂ ಕೂಡ ಅದು ಯಾವ ಸರ್ ಕಾಲ್ಸ್ ಬರ್ತಾವೆ ಟೋಟಲ್ ಅವ್ರಿಗೆ ಡೈವರ್ಟ್ ಮಾಡ್ತೀವಿ ಸರ್, ಆ ಲೀಡ್ ಕೊಟ್ಬಿಡ್ತೀವಿ ಸರ್.
ಲೀಡ್ ಕೊಟ್ಬಿಡ್ತೀರಾ? ಸೊ ಮಾರ್ಕೆಟಿಂಗ್ ನಿಮ್ಮ ಕಡೆಯಿಂದ, ಲೀಡ್ ನಿಮ್ಮ ಕಡೆಯಿಂದ, ಬೆಸ್ಟ್ ಪ್ರೈಸ್ ನಿಮ್ಮ ಕಡೆಯಿಂದ, ಬ್ರ್ಯಾಂಡ್ ನೇಮ್ ಬೇಕಾದರೂ ನಿಮ್ಮ ಕಡೆಯಿಂದ.
ಹೌದು ಸರ್, ಲೀಡ್ ನಮ್ಮ ಕಡೆಯಿಂದ. ಹೌದು ಸರ್, ನಮ್ಮ ಕಡೆಯಿಂದನೇ ಅವ್ರು ಆರಾಮಾಗಿ ಕುತ್ಕೊಂಡು ಅವ್ರ ಸ್ಟೋರಲ್ಲಿ ಅವ್ರು ಸೇಲ್ ಮಾಡ್ಕೊಳ್ಳೋಂಥದ್ದು ಅವ್ರು ಬರ್ತಿದೆ ಅಷ್ಟೇ
ಮಿನಿಮಮ್ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡ್ಬೋದು ಅಥವಾ ಎಷ್ಟು ಪೀಸಿಂದ ಸ್ಟಾರ್ಟ್ ಮಾಡ್ಬೋದು ನಿಮ್ಮ ಪ್ರಕಾರ?
ಸರ್. ನಾನು ರೆಕಮೆಂಡ್ ಮಾಡ್ತೀನಿ ಒಂದು ಹತ್ತತ್ತು ಹತ್ತತ್ತು ಪೀಸ್ ಸಾಕು ಸರ್, ಜಾಸ್ತಿ ಬೇಡ. ಹತ್ತತ್ತು ಪೀಸು ಎಲ್ಲ ಥರನ ಹಾಕ್ಕೊಂಡು ನಾವು ನೋಡ್ತೀವಿ ಅವ್ರು ಯಾ ಯಾವ ಏರಿಯಾದವರು, ಅವ್ರ ಏರಿಯಾದಿಂದ ಯಾವ ಜಾಸ್ತಿ ಫೋನ್ ಕಾಲ್ಸ್ ನಮ್ಗೆ ಬರುತ್ತೆ ಅದ್ರ ಮೇಲೆ ಡಿಪೆಂಡು.
ಹಾಂ ಹಾಂ ಹ್ಞೂ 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 ಹ್ಞೂ
ಅವ್ರಿಗೆ ಯಾವ್ದು ಬೇಕೋ ಅದು ಮಾತ್ರ ರೆಕಮೆಂಡ್ ಮಾಡ್ತೀವಿ. ಇಲ್ಲ ಸರ್ ನಾವು ಸೇಲ್ ಮಾಡ್ಕೊಳ್ತೀವಿ, ನಮಗೆ ಎಕ್ಸ್ಟ್ರಾ ಬೇಕು ಅಂದರೆ ಅವರು ಕೂಡ ಕೊಡ್ತೀವಿ ಸರ್.
ಹ್ಞೂ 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 ಚಿಕ್ಕದು ಇಲ್ಲಿ ಮಾಡಿದ್ದೀರಲ್ಲ ಸರ್, ಒಂದು ಟೆನ್ ಬೈ ಫಿಫ್ಟೀನ್ ರೂಮು ಸ್ಟಾರ್ಟ್ ಮಾಡ್ಬೋದಾ?
ಹ್ಞೂ ಹೌದು ಸರ್, ಆರಾಮಾಗಿ ಸ್ಟಾರ್ಟ್ ಮಾಡ್ಕೋಬೋದು ಸರ್.
ಸಾಕು ಅಂತೀರಾ?
ಸರ್ ನಾನು ಹೇಳೋದಂದರೆ ನೋಡಿ, ಯಾವತ್ತೂ ಕೂಡ ನನ್ನನ್ನು ನಂಬಿ ನೀವು ಬಿಸ್ನೆಸ್ ಬರಬೇಡಿ ಸರ್, ದಯವಿಟ್ಟು ನಾನು ಹೇಳ್ತೇನೆ.
ಹಾಂ ಹಾಂ ಮತ್ತೆ ಇನ್ನೆಂಗೆ?
ಏನಿದ್ರು ಕೂಡ ನಿಮ್ದು ಆಲ್ರೆಡಿ ಸ್ಟೋರ್ ಇದ್ದರೆ ನಿಮ್ಮ ಸ್ಟೋರಲ್ಲಿ ಸೇಲ್ಸ್ ಇರ್ತವೆ ಆಲ್ರೆಡಿ ಬೇರೆ ಬೇರೆ ವಸ್ತುಗಳು, ಅದ್ರ ಜೊತೆ ನಮ್ಮನ್ನು ಆ್ಯಡ್ ಮಾಡ್ಕೊಳ್ಳಿ.
ಹ್ಞೂ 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 ಯಾಕೆ?
ಹಾಂ, ಯಾಕೆ ಹೇಳ್ತೀನಿ ಸರ್ ಈ ಮಾತಂದರೆ, ಕೆಲವರೆಲ್ಲ ಓನ್ ಫ್ರಾಂಚೈಸಿ ಅಂತ ಕೊಟ್ಟು ಐದು ಲಕ್ಷ ಹತ್ತು ಲಕ್ಷ ಖರ್ಚು ಮಾಡಿಸಿ ಅವ್ರ ಕಡೆ, ಇವತ್ತು ಅವ್ರಿಗೆ ಜಾಬ್ಗೆ ಹೋಗಿದ್ರೆ ಒಂದು ಇಪ್ಪತ್ತು ಸಾವಿರ ಸಂಬಳ ಬರೋದು, ಅದು ಇಲ್ಲ, ಈ ಕಡೆ ಸೇಲ್ಸು ಇಲ್ಲ, ಎರಡರ ಕೂಡ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಸರ್.
ಹಾಂ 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 ಹಾಂ
ಕೈ ಕಾಲು ಆಡದೆ ಆಗೋಗ್ಬಿಟ್ಟಿದೆ ಅವ್ರ ಜೀವನ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ನಿಮ್ಮ ಸ್ಟೋರ್ ಇರಬೇಕು ಸರ್, ಅದರಲ್ಲಿ ಅಡಿಷ್ನಲ್ ಆಗಿ ನಮ್ಮ ಪ್ರಾಡಕ್ಟನ್ನು ನಾವು ನಿಮ್ಗೆ ಕೊಡ್ತೇವೆ, ಸೇಲ್ಸ್ ಕೂಡ ನಾವೇ ನಿಮ್ಗೆ ಕೊಡ್ತೀವಿ ಸರ್.
ಹಾಕೊಳ್ಳಿ ಅಂತ ಹೇಳ್ತೀರಾ, ಸೇಲ್ಸು ಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಹಿಂಗೆ ಹೇಳ್ತಾರೆ. ಬಟ್ ಆದರೆ ನಾನು ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಯುಗ, ನೀವು ಕೂಡ ನಿಮ್ಮ ಸೋಷಿಯಲ್ ಮೀಡಿಯಾ ಮೀಡಿಯಾ ಒಂದು ಪೇಜ್ ಮಾಡ್ಕೊಳ್ಳಿ, ಪೇಜಲ್ಲಿ ಪ್ರಮೋಟ್ ಮಾಡ್ಕೊಳ್ಳಿ, ಅಥವಾ ಹೊಸ ಹೊಸ ರೀತಿ ಜನರಿಗೆ ತೋರಿಸ್ಬಿಟ್ಟು ಕೂಡ ಮಾರ್ಕೆಟಿಂಗನ್ನು ಮಾಡಿಕೊಂಡು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು.
ಹ್ಞೂ
ಸರ್, ಒಂದು ಒಳ್ಳೆ ಮಾರ್ಜಿನ್ ಇದೆಯಾ ಇದರಿಂದ?
ಸರ್, ಒಳ್ಳೆ ಮಾರ್ಜಿನ್ ಇರುತ್ತೆ ಸರ್. ಹ್ಞೂ ಹೌದು ಸರ್.
ತಗೋಬೋದಾ ಮಾರ್ಜಿನು? ಬೆಸ್ಟ್ ಬಿಸ್ನೆಸ್ ಅಂತ ಹೇಳ್ತೀರಾ?
ಹ್ಞೂ ಪಕ್ಕಾ ಸರ್.
ಓಕೆ ಸರಿ ಸರ್, ಇವಾಗ ರಿಟೇಲ್ಗೆ ಬಂದ್ಬಿಡೋಣ.
ಹ್ಞೂ
ಗೀಸರು ವಾಪಸ್ ಬಂದ್ಬಿಟ್ಟಿದೆ, ಹೊಸ ಅಪ್ಡೇಟ್ ಏನಾಗಿದೆ, ಏನಾದರೂ ಕೂಡ ಕ್ವಾಲಿಟಿಯಲ್ಲಿ ಇಂಪ್ರೂವ್ಮೆಂಟ್ ಮಾಡಿದ್ದೀರಾ, ಏನು ಕತೆ, ಹೆಂಗೆ ಬರ್ತಾ ಇದೆ ಸ್ವಲ್ಪ ಹೇಳಿ ಸರ್ ನಮಗೆ.
ಹ್ಞೂ ಸರ್, ಇದು ಯಾವತ್ತಿಗೂ ಕೂಡ ಎನ್ ಆರ್ ಕಾರ್ಪೊರೇಷನಲ್ಲಿ ಕೊಡೋಂಥ ಗೀಸರು ಟಾಪ್ ಕ್ವಾಲಿಟಿ ಗೀಸರ್ ಮಾತ್ರ ಇರುತ್ತೆ sir.
ಹ್ಞೂ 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 ಹ್ಞೂ
Low quality third quality geysers ಯಾವುದೇ ಕಾಲಕ್ಕೂ ರೆಕಮೆಂಡ್ ಮಾಡಲಿಕ್ಕೆ ಹೋಗಲ್ಲ.
Okay ಹಾಂ ಹಾಂ
Top quality geysers updated versions ಮಾತ್ರ ನಾವು ನಿಮಗೆ ರೆಕಮೆಂಡ್ ಮಾಡೋಕೆ ಹೋಗ್ತೀವಿ ಸರ್.
ಹ್ಞೂ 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 ಹ್ಞೂ
ಆದ ಕಾರಣನೇ ಇವತ್ತಿಗೆ ನಮಗೆ ಈ ಥರ ಬಿಸ್ನೆಸ್ ಇದೆ ಸರ್.
ಬಿಸ್ನೆಸ್ ನಡೀತಾ ಇರೋದು
ಇಲ್ಲ ಅಂದರೆ ಯಾವುದೇ ಕಾಲಕ್ಕೂ ಚಾನ್ಸೇ ಇಲ್ಲ ಸರ್. ಇಷ್ಟು ದಿನ ಮಾರ್ಕೆಟಲ್ಲೆಲ್ಲ ಕೂಡ ಚಾನ್ಸ್ ಇಲ್ಲ ಸರ್.
ಹೌದಾ? ಕಾಲ ಅಂತಂದರೆ ಸೊ ಇವಾಗ ಚಳಿಗಾಲ, ಇದಕ್ಕೆ ನಮಗೆ ಬೇಕಾಗಿರೋ ಐಟಮು ಹೇಳಿ ಸರ್, ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ.
ಹೌದು ಸರ್, ಹೌದು ಸರ್. ಚಳಿಗಾಲ ಹೌದು ಸರ್. ಈ ಚಳಿಗಾಲದಲ್ಲಿ ಏನಂದರೆ ನಮಗೆ ಸ್ಟೋರ್ ಟ್ಯಾಂಕ್ ಗೀಸರ್ ಇರುತ್ತೆ, ಅದೆಲ್ಲ ಜಾಸ್ತಿ ಲಾಂಗ್ ಟೈಮ್ ಸರ್. ಹದಿನೈದು ನಿಮಿಷದಲ್ಲಿ ಬಿಸಿ ಆಗ ನೀರು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಟೈಮ್ ತಗೊಳುತ್ತೆ.
ಹ್ಞೂ ಹೌದು
ಆ ಇಪ್ಪತ್ತೈದು ನಿಮಿಷದಲ್ಲಿ ಬರೋದು ಕೂಡ ನಮ್ಗೆ ಒಂದೇ ಬಕೆಟ್ ನೀರು ಸರ್. ನಮ್ಮ tap geyser ಏನಂದರೆ ಮೂರು ಸೆಕೆಂಡ್ಗೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು ಕರೆಕ್ಟು. ಹ್ಞೂ ಹ್ಞೂ
ಕಂಟಿನ್ಯೂಸ್ ನಿಮಗೆ ಹತ್ತು ಲೀಟ್ರು, ಇಪ್ಪತ್ತು ಲೀಟ್ರ್, ಐವತ್ತು ಲೀಟ್ರು, ಸಾವಿರ ಲೀಟ್ರ್ ಕೂಡ ಕಂಟಿನ್ಯೂಸ್ ನೀವು ತಗೋಬೋದು ಸರ್. ಬೇ ಪಟ್ಟ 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 ಅಂತ ಕೂಡ ತಗೋಬೋದು. ಕೇವಲ ಮೂರು ಸೆಕೆಂಡ್ಸಲ್ಲಿ ಸ್ಟಾರ್ಟ್ ಆಗುತ್ತೆ ಬಿಸಿನೀರು. ಹೌದು ಸರ್.
ಇದನ್ನು ಯಾವ ಯಾವ ಜಾಗದಲ್ಲಿ ಇದನ್ನು ಯೂಸ್ ಮಾಡ್ಬೋದು?
ಸರ್ ಇದನ್ನ ಬಂದು ನಮಗೆ ವಾಶ್ರೂಮ್ಸ್ ಆಗ್ಬೋದು, ಸಿಂಕ್ ಆಗ್ಬೋದು, ಟಾಯ್ಲೆಟ್ ರೂಮ್ಸ್ ಆಗ್ಬೋದು, ನಾವು ಸ್ನಾನ ಮಾಡಲಿಕ್ಕೆ ಯಾವ ಏರಿಯಾ ಇರುತ್ತೆ ಅಲ್ಲಾಗ್ಬೋದು, ಯಾವುದೇ ಪ್ಲೇಸಲ್ಲಿ ಆಗಲಿ ಸರ್, ಬಿಸಿನೀರು ಎಲ್ಲೆಲ್ಲಿಗೆ ಬೇಕು ಎಲ್ಲ ಪ್ಲೇಸಸಲ್ಲಿ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಸಿಂಕ್ಗೆ ಕೂಡ ಜಾಸ್ತಿ ಯೂಸ್ ಮಾಡ್ಬೋದು ಸರ್. ಯಾಕೆಂದರೆ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರೋದ್ರಿಂದ ಹ್ಯಾಂಡ್ ವಾಶ್ಗೆ, ಫೇಸ್ ವಾಶ್ಗೆ, ಮತ್ತು ಬಂದು ನಮಗೆ ತರಕಾರಿಗಳು ತೊಳಿಬೇಕಾಗುತ್ತೆ, ಸೊಪ್ಪು ತೊಳಿಬೇಕಾಗುತ್ತೆ, ಇವುಗಳಿಗೆಲ್ಲ ಕೂಡ ಕಂಪಲ್ಸರಿ ಚೆನ್ನಾಗಿ ಯೂಸ್ ಆಗುತ್ತೆ. ಮಾತ್ರ ಈಗ ಸದ್ಯಕ್ಕೆ ಕರ್ನಾಟಕದಾದ್ಯಂತ ಸರ್ ಹತ್ರ ಹತ್ರ ಒಂದು ನಲವತ್ತರಿಂದ ಐವತ್ತು ಸಾವಿರ ಪೀಸ್ ಸೇಲ್ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ಸೇಲ್ ಮಾಡ್ತಿದ್ದೇವೆ. ಮತ್ತು ನಮ್ಮ ಡೈರೆಕ್ಟ್ ಕಸ್ಟಮರ್ ಬೇಸ್ ಕೂಡ ಚೆನ್ನಾಗಿದೆ. ಆಂಧ್ರ, ತೆಲಂಗಾಣ, ಕರ್ನಾಟಕ ಮೂರು ಸ್ಟೇಟ್ಸು ತುಂಬ ಚೆನ್ನಾಗಿ ಸೇಲ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಇವಾಗ ಒಂದು ಕೆಲಸ ಮಾಡೋಣ, ಇದು ಒಂದು ಡೆಮೋ ಕೊಟ್ಬಿಡಿ ನಮಗೆ.
ಹ್ಞೂ ಹ್ಞೂ ಸರ್,
ಲೈಕ್ ಸ್ಕ್ರ್ಯಾಚಿಂದ ಏನೂ ಇಲ್ಲ ಗೋಡೆ ಅಂಥದ್ರಲ್ಲಿ ಬಾತ್ರೂಮ್ ಇದೆ, ಅಲ್ಲಿ ಏನೇನು ಪೈಪಿಂಗ್ ಬರಬೇಕು, ಯಾವ ರೀತಿ ಕಪ್ಲಿಂಗ್ ಹಾಕೊಬೇಕು, ಇದನ್ನು ಹೆಂಗೆ ಫಿಟ್ ಮಾಡಬೇಕು ಆ್ಯಂಡ್ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಒಂದು ಒಳ್ಳೆ ಡೆಮೋ ಕೊಟ್ಬಿಡೋಣ.
ಹೌದು ಸರ್, ಹೌದು ಸರ್, ಹ್ಞೂ ಹೌದು ಸರ್, ಓಕೆ ಸರ್, ಕೊಡೋಣ.
ಹಾಗಾದ್ರೆ ಫೈನಲ್ ಆಗಿ ಲೈಕ್ ಇದ್ರದ್ದು ಹೋಗೋಕ್ಕಿಂತ ಮುಂಚೆ ಕರೆಂಟು ಮಾಮೂಲಿ ಕರೆಂಟಲ್ಲಿ ವರ್ಕ್ ಆಗುತ್ತಾ?
ಹೌದು ಸರ್. ಸರ್ ಮಾಮೂಲಿ ಕರೆಂಟ್ ಅಂದರೆ ಯಾವುದೇ ಗೀಸರ್ ಆಗ್ಬೋದು, sixteen amps socket compulsory sir.
ಹ್ಞೂ ಪ್ಲಗ್ಗೆಲ್ಲ ಹಾಕ್ಲೇಬೇಕು.
H connection ಇಲ್ವ ಸಿಕ್ಸ್ಟೀನ್ ಆಮ್ಸು ಪಕ್ಕ ಬೇಕೇ ಬೇಕು.
ಹ್ಞೂ ಹ್ಞೂ ಎರಡಲ್ಲ ಒಂದಿರಲೇಬೇಕು.
ಸಿಕ್ಸ್ ಆಮ್ಸ್ ಸಾಕೆಟ್ ಹಾಕ್ಬಿಡಿ ಅಂದರೆ ಮೊಬೈಲ್ ಚಾರ್ಜಿಂಗ್ ಹಾಕ್ತೀವಲ್ವ, ಅದಕ್ಕೆ ಯೂಸ್ ಆಗಲ್ಲ ಸರ್, ಆನ್ ಆಗಲ್ಲ, ಇದು ಸುಟ್ಟೋಗ್ಬಿಡುತ್ತೆ ವೈರ್ಸು.
ಹ್ಞೂ ಹಾಕ್ಬಾರ್ದು. ಓಕೆ. ಹ್ಞೂ ಹ್ಞೂ ಹ್ಞೂ
ಸಿಕ್ಸ್ಟೀನ್ ಆಮ್ಸು ಇಲ್ವ ಎಚ್ ಕನೆಕ್ಷನ್ ಇರಬೇಕು ಸರ್.
ಬನ್ನಿ ಸರ್, ಡೆಮೋ ಸ್ಟಾರ್ಟ್ ಮಾಡೋಣ. ಬನ್ನಿ ವೀಕ್ಷಕರೇ, ನೋಡ್ಕೊಂಡ್ ಬಂದ್ಬಿಡೋಣ. ಮೊದಲನೇದಾಗಿ ಸ್ವಲ್ಪ ಫ್ಯೂಚರ್ ಹೇಳಿ ಸರ್, ಏನೇನು ಫೀಚರ್ಸ್ ಇದೆ ಇದರಲ್ಲಿ?
ಸರ್ ಇದರ ಫ್ಯೂಚರ್ಸ್ ಬಂದು ನೋಡ್ಬೋದು ನೀವು ಸರ್.
ಹ್ಞೂ ಹ್ಞೂ
ಇದು ನಮಗೆ ನೀರು ಒಂದೇ ಟ್ಯಾಪಲ್ಲಿ ಒಂದೇ ಸೈಡಲ್ಲಿ ಇಟ್ಕೋಬೇಕಂತ ಏನಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಟೋಟಲ್ ನಾವು ಯಾವ ಕಡೆ ಬೇಕಾದ್ರೂ ಇಟ್ಕೊಂಡು ತಿರ್ಸ್ಕೊಂಡು ನೀರನ್ನು ಇಟ್ಕೋಬೋದು. ಮತ್ತು ಎರಡನೇ ಆಪ್ಷನ್ ಏನಪ್ಪ ಅಂದರೆ ಇದರಲ್ಲಿ ತಣ್ಣೀರು ಬಿಸಿ ನೀರು ಎರಡೂ ಬರುತ್ತೆ ಸರ್.
ಹ್ಞೂ ಹ್ಞೂ
ನಮಗೇನಂದರೆ ಟ್ಯಾಪ್ಗಳ ಗೀಸರ್ಗಳಲ್ಲಿ ಬಿಸಿನೀರು ಮಾತ್ರ ಬರುತ್ತೆ.
ಹೌದು,
ಇದರಲ್ಲಿ ನಮ್ಗೆ ಏನಪ್ಪ ಆಪ್ಷನ್ ಅಂದರೆ ನೋಡಿ, ಇದು ಸೆಂಟ್ರಿಗೆ ಆಫ್ ಬರುತ್ತೆ.
ತೋರಿಸಿ ತೋರಿಸಿ.
ಈ ಕಡೆ ತಿರುಗಿಸಿದ್ರೆ ನಿಮಗೆ ಬಿಸಿನೀರು ಬರುತ್ತೆ ಸರ್. hot water ಅಂತಿದೆ ನೋಡಿ ಮಾರ್ಕು ಇದು.
ರೆಡ್ ಕಲರ್. ಹಾಂ ಹಾಂ
ಮತ್ತು ಸೆಂಟರ್ಗೆ ಆಪು, ಈ ಕಡೆ ತಿರುಗಿಸಿದ್ರೆ ನಮಗೆ ಕೋಲ್ಡ್ ವಾಟರ್.
ಗೋಲ್ಡ್.
ಈ ಟ್ಯಾಪ್ಗಳನ್ನು ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ ಸರ್. ಈ ಟ್ಯಾಬ್ಗೆ ಬದಲು ನೀವು ಪರ್ಮನೆಂಟ್ ಸೊಲ್ಯೂಷನ್ ಸರ್, ತಣ್ಣೀರಿಗೂ ಇದೆ ಬಿಸಿನೀರಿಗೂ ಇದೆ, ಎರಡಕ್ಕೂ ಕೂಡ ನಮ್ಮ ಈ ಗೀಸರನ್ನು ಯೂಸ್ ಮಾಡ್ಬೋದು ಸರ್.
ಈ ಹಾಂ ಹಾಂ ಹೌದು. ಹಾಂ ಹಾಂ
ಇದೇನಂದರೆ ನಮಗೆ ಪ್ರತಿ ಮನೆಯಲ್ಲಿ ಸರ್, ಪ್ರತಿ ಮನೆಯಲ್ಲಿ ಇಂಥ ನಲ್ಲಿ ಇದೇ ಇರುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಸೇಮ್ ಇದೇ ಸೆಟಪ್ಪೇ ನೀವು ನಿಮ್ಮ ಮನೆಗಳಲ್ಲಿ ನೋಡಿರ್ತೀರ. ಬಟ್ ಏನಂದರೆ ಇಲ್ಲಿ ಇಲ್ಲಿವರೆಗೂ ಇದು ಗೋಡೆಯಿಂದ ಆಚೆ ಕಡೆಗೆ ಇದು ಬರುತ್ತೆ, ಇದು ಗೋಡೆಗೆ ಒಳಗಡೆ ಇರುತ್ತೆ.
ಹ್ಞೂ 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 ಹೌದು ಹೌದು,
ಈ ನಲ್ಲಿಯನ್ನು ಈ ಥರ ತಿರುಸಿ ತಿರುಗಿಸಿ ತೆಗೆದು ಬಿಡೋದು ಸರ್. ಇದನ್ನು ಸಿಂಪಲಾಗಿ ಬಂದ್ಬಿಡುತ್ತೆ.
ತೆಗಿಬೇಕಿದ್ನ. ಹ್ಞೂ
ತೆಗೆದುಬಿಟ್ಟು ಈ ಜಾಗದಲ್ಲಿ ನಾವು ಇದನ್ನ ಯಾವ ಥರ ಇನ್ಸ್ಟಾಲ್ ಮಾಡ್ತೀವಪ್ಪ ಅಂದರೆ ನೋಡ್ಕೋಬೋದು ಸರ್. ಈ ಫಿಟ್ಟಿಂಗನ್ನು ನಾವೇ ಕೊಡ್ತೇವೆ. ಇದು ಫಿಟ್ಟಿಂಗ್ ಸೆಟ್ಟು ನಿಮಗೆ ಗೀಸರ್ನ ಜೊತೆಗೆ ನೋಡಿ ಸರ್, ಇದು ಬರುತ್ತೆ.
ತೋರಿಸಿ, ಏನೇನು ಬರುತ್ತೆ ತೋರಿಸಿ ನಮಗೆ. ಹಾಂ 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 ಓಕೆ.
ಇದನ್ನು ಎಮ್ ಟಿ ಅಂತಾರೆ ಕಪಲ್. ಇದು ಇದು ಏನಕ್ಕೆ ಯೂಸ್ ಆಗುತ್ತಪ್ಪ ಅಂದರೆ ನೀವು ನಲ್ಲಿ ತೆಗೆದ್ರಲ್ವ ಈ ಜಾಗದಲ್ಲಿ, ಇದೇ ಜಾಗದಲ್ಲಿ ನೋಡಿ ಸರ್ ಇದನ್ನ ಫಿಟ್ ಮಾಡ್ಕೋಬೇಕು ಈ ಥರ.
ಹೌದು, ನಾವೇ ಹಾಕ್ಬೋದು ಇದನ್ನೆಲ್ಲ.
ಹಾಂ, ಇದನ್ನು ನೋಡಿ ಸರ್, ನಾನೇ ಈಗ ನಾನೇ ಈಗ ಆಗೋಯ್ತು ಎರಡು ನಿಮಿಷ ಫಿಟ್ಟು ನಿಮ್ಮ ಮುಂದೆ.
ಮಾಡಿ ಮಾಡಿ ಮಾಡಿ.
ನಿಮ್ಗೆ ಎರಡೇ ನಿಮಿಷದಲ್ಲಿ ಬಿಸಿನೀರು ಕೂಡ ತೋರಿಸ್ಬಿಡ್ತೀನಿ ಸರ್.
ಇದಕ್ಕೆ ಟಪ್ಲನ್ ಟೇಪ್ ಏನಾದರೂ ಸುತ್ಕೊಬೇಕಾ ಹೆಂಗೆ?
ಸರ್ ಇದು ವಾಟರ್ ಲೀಕೇಜ್ ಬಂದರೆ ಟೆಪ್ಲನ್ ಟೇಪ್ ಸುಟ್ಕೊಳ್ಳಿ, ವಾಟರ್ ಲೀಕೇಜ್ ಬರಲಿಲ್ಲ ಅಂದರೆ ಟೆಪ್ಲನ್ ಟೇಪ್ ಬೇಡ, ಗಮ್ಮು ಬೇಡ ಸರ್, ಅಷ್ಟೇನೆ.
ಹಾಂ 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 ಬೇಕಾಗಿಲ್ಲ. ಓಕೆ ಓಕೆ ಓಕೆ.
ಮತ್ತು ನೋಡಿ ಸರ್, ಇದು ನಿಮಗೆ ಈ ಎಲ್ಬೋ ಬರುತ್ತೆ. ಇದು ಎಲ್ಬೋ ಬಂದು ನೋಡಿ, ನಾವು ನಿಮಗೆ ಈ ಥರ ಗೀಸರ್ ಕೊಟ್ಟಿರ್ತೀವಲ್ಲ ಸರ್, ಈ ಗೀಸರ್ಗೆ ಇದನ್ನು ಈ ಥರ ಫಿಟ್ ಮಾಡ್ಕೊಳ್ಳೋದು.
ಹ್ಞೂ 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 ಇದ್ರೊಳಗಡೆ ಫಿಟ್ ಮಾಡಬೇಕಾ?
ಹಾಂ, ಈ ಈ ಥ್ರೆಡ್ ಇಲ್ಲಿ ಇರುತ್ತಲ್ವ, ಈ ಎಮ್ ಟಿಗೆ ನೀವು ಇದನ್ನ ತಗೊಂಡೋಗಿ ಈ ಥರ ಟೈಟ್ ಮಾಡ್ಕೊಂಬಿಡಿ ಅಷ್ಟೇ, ಆಗೋಯ್ತು.
ಹ್ಞೂ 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 ಹ್ಞೂ
Ready sir geyser. ಈಗ ಇನ್ಸ್ಟಾಲೇಷನ್ ಸರ್.
ಹ್ಞೂ ಹೆಂಗೆ?
ಇನ್ಸ್ಟಾಲೇಷನ್ ಏನಿಲ್ಲ, ಸಿಂಪಲ್ಲು.
ಹ್ಞೂ ಚಿಕ್ಕ ಪೀಸು.
ಈಗ ನಿಮಗೆ ಈ ಥರ ಒಂದು ಪೈಪ್ ಬೇಕು ಸರ್, ಈ ಚಿಕ್ಕ ಪೀಸು. ಬಟ್ ಏನಂದರೆ ಜಾಸ್ತಿ ಜನ ಕೇಳಿದ್ದು ನಮಗೆ ಲೆಂತ್ ಬೇಕು ಅಂತ ಹೇಳಿ, ಆದ ಕಾರಣ ಈ ಚಿಕ್ಕ ಪೀಸಸನ್ನು ಕೂಡ ನಿಲ್ಲಿಸಿದ್ದೇವೆ.
ಹಾಂ ಹಾಂ ಹಾಂ
ಇದೇನೆಂದರೆ ನಿಮಗೆ ನಿಮ್ಮ ಜಾಗದಲ್ಲಿ ಎಷ್ಟು ಉದ್ದ ಬೇಕು, ನಿಮ್ಮ ಲೋಕಲಲ್ಲಿ ಹಾರ್ಡ್ವೇರ್ ಶಾಪಲ್ಲಿ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಸಾಕು ಸರ್, ಒಂದು ಅಡಿಗೆ ಮೇಲೇ ಕೊಡ್ತಾರೆ ಪೈಪನ್ನು.
ಹ್ಞೂ ಓಕೆ.
ಇದನ್ನು ಹೋಗಿ ತಗೊಂಡು ನೋಡಿ ಸರ್, ಈಗ ಇದನ್ನು ಫಿಟ್ ಮಾಡಿದ್ದೀನಲ್ವಾ, ಈ ಜಾಗದಲ್ಲಿ ಈ ಪೈಪನ್ನು ಫಿಟ್ ಮಾಡ್ಕೊಳ್ಳೋವಂಥದ್ದು ಸರ್.
ಹ್ಞೂ ಹ್ಞೂ ಮಾಡಿದ್ರಿ. ಗಮ್ ಏನಾದರೂ ಹಾಕ್ಬೇಕಾ?
ಗಮ್ ಹಾಕಬೇಕು, ಬಟ್ ಡಿಪೆಂಡ್ಸ್ ಆನ್ ನಿಮಗೆ ವಾಟರ್ ಲೀಕೇಜಾ ಇಲ್ಲ ಪರ್ಮನೆಂಟ್ ಸೊಲ್ಯೂಷನ್ನ ನೋಡ್ಕೊಂಡು ನೀವು ಗಮ್ ಹಾಕ್ಕೊಳ್ಳಿ.
ಹಾಂ ಹಾಂ ಓಕೆ.
ಅದ್ರ ನಂತರ ನೋಡಿ ಸರ್, ಈ ಗೀಸರ್ ನಾನು ಆಲ್ರೆಡಿ ನಿಮಗೆ ತೋರಿಸಿದೆ.
ಹ್ಞೂ
ಇದನ್ನು ತಗೊಂಡೋಗಿ ನಾವು ಸಿಂಪಲ್ಲಾಗಿ ಈ ಥರ ಫಿಟ್ ಮಾಡ್ಕೊಳ್ಳೋ ಸರ್.
ಈ ಥರ ಫಿಟ್ ಮಾಡೋದು ಇಷ್ಟೇ ಕೆಲಸ.
ಇಷ್ಟೇ ಸರ್, ಫಿಟ್ ಆಗೋಯ್ತು.
ಓಹೋ.
ಈಗ ಏನಪ್ಪ ಅಂದರೆ ನಿಮಗೆ ಸಿಂಪಲ್ಲಾಗಿ ಈ ವೈರನ್ನು ಈ ಥರ ಓಪನ್ ಮಾಡ್ಕೊಳ್ಳಿ.
ತಗೊಂಡೋಗಿ ಇದನ್ನು ಕರೆಂಟ್ಗೆ ಹಾಕೋಬೋದು ಸರ್. ಇದನ್ನು ಕರೆಂಟ್ಗೆ ಹಾಕಿ ನೀವು ಆನ್ ಮಾಡಿದ್ರು ಕೂಡ ಆನ್ ಆಗಲ್ಲ ಸರ್. ಯಾಕೆ ಆನ್ ಆಗಲ್ಲ ಅಂದರೆ ಇದರಲ್ಲಿ ಬಿಸಿ ನೀರು ಕಂಪಲ್ಸರಿ ಬರಬೇಕು ಸರ್.
ಹಾಂ ಹಾಂ
ಇದು ಜರ್ಮನ್ ಟೆಕ್ನಾಲಜಿ ಆಗಿರೋ ಕಾರಣ ಇದು ನಮಗೆ ಇಂಡಿಯಾದಲ್ಲಿ ಫೇಮಸ್ ಆಗ್ಲಿಕ್ಕೆ ಕಾರಣ ಏನಂದರೆ ನೀರು ಬರಲಿಲ್ಲ, ಕರೆಂಟಿಗೆ ಪ್ಲಗ್ ಹಾಕಿದ್ದೀವಿ, ಕರೆಂಟ್ ಆನಲ್ಲಿದೆ, ಬಟ್ ಆದರೂ ಕೂಡ ನಿಮಗೆ ಗೀಸರ್ ಆನ್ ಆಗಲ್ಲ.
ಹ್ಞೂ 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 ಹ್ಞೂ
ಯಾವಾಗಲಾದರೆ ನೀರು ಇದರಲ್ಲಿ ಇದರಿಂದ ಆಚೆ ಬರುತ್ತೋ ಆ ಟೈಮಲ್ಲಿ ಮಾತ್ರ ಆನ್ ಆಗುತ್ತೆ. ನೀರೇನೋ ಸಿಂಟೆಕ್ಸಲ್ಲಿ ಖಾಲಿ ಆದರೆ ಆಟೋಮೆಟಿಕ್ ಆಫ್ ಆಗುತ್ತೆ ಸರ್.
ಬನ್ನಿ ಸರ್, ಡೆಮೋ ಕೊಟ್ಬಿಡಿ ನಮಗೆ.
ಹಾಂ ಸರ್, ಈಗ ನಾನು ನಿಮಗೆ ಸಿಂಕಲ್ಲಿ ತೋರಿಸ್ತೀನಿ ಸರ್. ಸಿಂಕ್ ಫಿಟ್ಟಿಂಗ್ ಯಾವ ಥರ ಬರುತ್ತೆ, ಸಿಂಕಲ್ಲಿ ನಾವು ಯಾವ ಥರ ಬಿಸಿನೀರು ತೆಗಿತೀವಿ ತೋರಿಸ್ತೀನಿ.
ಸಿಂಕ್ ತೋರಿಸ್ಬಿಡಿ. ಹಾಂ ಹಾಂ
ಮತ್ತು ಅದಾದಮೇಲೆ ನಿಮಗೆ ಡೈರೆಕ್ಟ್ ಪೈಪಿಂದ ಫಿಟ್ ಮಾಡಿ ಅದು ಕೂಡ ತೋರಿಸ್ಕೊಡ್ತೀನಿ ಸರ್.
ನಡೀರಿ ಸರ್, ನೋಡ್ಕೊ ಬಂದ್ಬಿಡೋಣ.
ಹ್ಞೂ Ready sir.
Sir start ಮಾಡಿ.
ಸರ್ ಈಗ ನೋಡಿ, ನಾನು ಸಿಂಕಿಗೆ ಫಿಟ್ ಮಾಡಿದ್ದೇನೆ. ಇದು ಫಿಟ್ಟಿಂಗ್ ಹಾಂ ನಾವು ಮಾಡಿದ್ದೀವಿ ಸರ್.
ನೀವೇ ಮಾಡಿಬಿಟ್ಟಿದ್ದೀರಾ? ಹಾಂ ಹಾಂ
ಇದಕ್ಕೆ ಸಿಕ್ಸ್ಟೀನ್ ಎಮ್ ಸಾಕೆಟು ನನಗೆ ಇಲ್ಲಿ ಅವೈಲಬಿಲಿಟಿ ಇಲ್ಲ ಸರ್.
ಓಕೆ.
ಆದ ಕಾರಣ ಏನು ಮಾಡಿದ್ದೇನೆ ಅಂದರೆ ನೋಡಿ, ನಾನು ನಿಮಗೆ ಎಕ್ಸ್ಟೆನ್ಷನ್ ಬಾಕ್ಸ್ ತಗೊಂಡು ಸಿಕ್ಸ್ಟೀನ್ ಎಮ್ ಸಾಕೆಟ್ ಅಂತ ತಗೊಂಡಿದ್ದೀನಿ ಸರ್.
ಹ್ಞೂ ಸರಿ, ಓಕೆ.
ಇದಕ್ಕೆ ನಾನೀಗ ಪ್ಲಗ್ ಇನ್ ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಪ್ಲಗ್ ಇನ್ ಮಾಡಿದ್ದೇನೆ, ಸ್ವಿಚ್ ಕೂಡ ಆನ್ ಮಾಡಿಬಿಟ್ಟೆ ಸರ್.
ಸರಿ, ಓಕೆ.
ಬಟ್ ನಮ್ಗೆ ಗೀಸರ್ ಆನ್ ಆಗಲಿಲ್ಲ ಸರ್.
ಬಂದಿಲ್ಲ, ಲೈಟೇ ಬಂದಿಲ್ಲ.
ಹಾಂ ಬರಲಿಲ್ಲ ಸರ್, ಬರಲ್ಲ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂದರೆ ಬಿ ನೀರು ಆಚೆ ಕಡೆಗೆ ಬಂದರೆ ಮಾತ್ರ ಆನ್ ಆಗುತ್ತೆ, ಇಲ್ಲಾಂದರೆ ಆನ್ ಆಗೋದಿಲ್ಲ.
ಯಾಕೆ ಬಂದಿಲ್ಲ? ಆಗೋದಿಲ್ಲ.
ಆ ಥರ ಇರುತ್ತೆ ಸರ್ ಆಪ್ಷನು. ನೋಡಿ ಈಗ ಸ ತಣ್ಣೀರು ತಿರ್ಸ್ತೀನಿ ಸರ್. ಈಗ ತಣ್ಣೀರು ಬಿಡ್ತಾನೆ, ಇದು ತಣ್ಣೀರು ಸರ್.
ಹಾಂ ಹಾಂ ಓಕೆ,
ಈ ಕಡೆ ನೋಡಿ, ನಿಮಗೆ ಏನಾದರೆ ಟ್ಯಾಪಲ್ಲಿ ಬರುತ್ತೆ, ಡೈರೆಕ್ಟ್ ನೀರು ಇದರಲ್ಲಿ ಬಂದ್ಬಿಡುತ್ತೆ ಸರ್ ಆರಾಮಾಗಿ. ನೋಡಿ ಸರ್, ತಣ್ಣೀರು ಬರ್ತಾ ಇದೆ ಅಂದರೆ ನಿಮಗೆ ನಿಮ್ಮ ಟ್ಯಾಪು ಯಾವುದಾದ್ರು ನಿಮ್ಮ ಮನೇಲಿ ಟ್ಯಾಪ್ ಇರುತ್ತೋ ಈ ಟ್ಯಾಪ್ನ ಅವಶ್ಯಕತೆ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಇರಲ್ಲ ಸರ್.
ಹೌದು. ಹ್ಞೂ ಹ್ಞೂ ಬೇಡ ಅಂತೀರಾ?
ಹಾಂ, ಇದನ್ನೊಂದ್ಸಲ ಫಿಟ್ ಮಾಡ್ಕೊಂಬಿಡಿ, ಬಿಸಿನೀರು ಇದರಲ್ಲೇ ಬರುತ್ತೆ, ತಣ್ಣೀರು ಇದರಲ್ಲೇ ಬರುತ್ತೆ.
ಹಾಂ ಹಾಂ ಹೌದಾ?
ಸೆಂಟರ್ಗೆ ಆಫು ಆಫು ಮತ್ತೆ ನೋಡಿ ಈ ಕಡೆ ತಿರ್ಸಿದ್ರೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ ಸರ್.
ಆಫ್ ಆಯಿತು. ಈಗ ಬಂತು.
ನೋಡಿ ಸರ್, ರೀಡಿಂಗ್ ಸ್ಟಾರ್ಟ್ ಆಗಿದೆ. ಹಾಂ, ಇಪ್ಪತ್ತು
ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಏನು ಸರ್ ಇದು? ಈ ಫಾಸ್ಟಲ್ಲಿ
ಸರ್ ಸ್ಟಾರ್ಟ್ ಆಗುತ್ತೆ ಮೂರು ಸೆಕೆಂಡಿಗೆ. ಹಾಂ ನೋಡಿ ಸರ್, ನೀವು ಟಚ್ ಮಾಡ್ಬೋದು. ಈಗ ಆಲ್ರೆಡಿ ಬಿಸಿನೀರು ಸ್ಟಾರ್ಟ್ ಆಗಿದೆ ಸರ್.
ಆಯಿತಾ? ಏ ಹೌದಲ್ಲ ಸರ್ ಇದು?
ಹೌದು ಸರ್, ಈಗ ನಲವತ್ತು ಡಿಗ್ರಿ ಟೆಂಪ್ರೇಚರ್ ಬರ್ತಾ ಇದೆ, ರೈಸ್ ಆಗ್ತಾ ಇದೆ ಸರ್.
ಟೆಂಪ್ರೇಚರ್ ರೈಸ್ ಆಗ್ತಾ ಇದೆ.
ಆ ಥರ ನಿಮಗೆ ಎಷ್ಟು ಬಿಸಿನೀರು ಬೇಕು ಅಂದರೂ ಕೂಡ ಮೂರೇ ಸೆಕೆಂಡ್ಗೆ ಸ್ಟಾರ್ಟ್ ಆಗುತ್ತೆ.
ಓ ಕ್ರೇಜಿ. ಹಾಂ ಹಾಂ ಇರಿ ಇರಿ, ನಮ್ಮ ವೀಕ್ಷಕರಿಗೆ ಹೊಗೆ ತೋರ್ಸೋಣ.
ಹಾಂ ಸರ್,
ಹೊಗೆ ನೋಡಿ ಸರ್ ಇಲ್ಲಿ.
ಹಾಂ ನೋಡಿ ಸರ್, ಓಕೆ ಇನ್ನು
ಹಾಂ, ಈಗ ನೀವು ಅನ್ಕೋಬೋದು ನಮ್ಮ ವೀಕ್ಷಕರು, ಏ ಸುಮ್ಮನೆ ನಾಟಕ ಮಾಡ್ತಾನಪ್ಪ, ಡೌ ಮಾಡ್ತಾನೆ, ಕೈ ಹಾಕ್ತಾನೆ, ಹೆಂಗೆ ಮಾಡ್ತಾನೆ.
<laughs> ಹೌದು, ಅಬ್ಬಾ ಬಾ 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 ಬಾ.
ಇಲ್ಲಿ ನೋಡಿ ವೀಕ್ಷಕರು, ಇಲ್ಲೆಲ್ಲ ಹೊಗೆ ಹೊಗೆ ತುಂಬ್ಕೊ. ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಹೊಗೆ ಬರ್ತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಈ ಜಸ್ಟ್ ಈ ಹೊಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಬಿಸಿ ಎಷ್ಟು ಬರ್ತಾ ಇದೆ.
ಹೌದು ಸರ್,
ಆಲ್ರೆಡಿ ಫಿಫ್ಟಿ ಫೈವ್ ಡಿಗ್ರಿ ಹೊರಟೋಯ್ತು. ಏನು ಸರ್ ಇದು, ಇಷ್ಟು ಕ್ವಿಕ್ಕಾಗಿ ನೀರು, ಬಿಸಿ ನೀರು ಬರುತ್ತೆ?
ಹೌದು ಸರ್. ಸರ್ ಇಷ್ಟು ಕ್ವಿಕ್ಕಾಗಿ ಬರುತ್ತೆ ಈ ಟೆಕ್ನಾಲಜಿ ಆ ಥರ ಸರ್, ಟೆಕ್ನಾಲಜಿ ಆ ಥರ.
ಹಾಂ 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 ಹಾಂ
ಇದೆಲ್ಲ ಒಂದು ರೂಲಿಂಗ್ ಪ್ರಾಡಕ್ಟ್ ಅಂತ ಹೇಳ್ಬೋದು.
ಓಕೆ ಓಕೆ.
ಇದು ಈ ಥರ ವರ್ಕ್ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನಪ್ಪ ಅಂದರೆ ಇದರಲ್ಲಿ ನಮಗೆ ತಣ್ಣೀರು ಬಿಸಿನೀರು ಎರಡೂ ಬರುತ್ತೆ. ಮತ್ತು ನಾನು ನಿಮ್ಗೆ ಆಗಲೇ ಪೈಪ್ ತಿರುಗಿ ತೋರಿಸಿದೆ ನೋಡಿ ಸರ್.
ಹ್ಞೂ ಹ್ಞೂ ಹೌದು.
ಈಗ ನನಗೇನಾದರೂ ಈ ಆ ಕಡೆ ನೀರು ಬೇಡ, ಈ ಕಡೆಗೆ ಇಟ್ಕೊಳ್ತೇನೆ, ಆರಾಮಾಗಿ ಇಟ್ಕೋಬೋದು ಸರ್.
ಹ್ಞೂ ಹ್ಞೂ ಬೆಸ್ಟು.
ನಿಮ್ಗೇನಾದರೂ ಪ ತರಕಾರಿ ತೊಳಿತಾ ಇದ್ದೀರಾ ಆ ಟೈಮಲ್ಲಿ ನಿಮಗೆ ಸೆಂಟ್ರಲ್ ಇದ್ದರೆ ಅಡ್ಡ ಸರ್ ಇಲ್ಲಿ.
ಹಾಂ ಹಾಂ ಅಡ್ಡ, ಹೌದು.
ಹಾಂ, ಫೇಸ್ ವಾಶ್ ಮಾಡುವಾಗ ಅಡ್ಡ ನೋಡಿ, ಆ ಕಡೆ ಸೈಡ್ ತಳ್ಬಿಡಿ ಆರಾಮಾಗಿ.
ಹಾಂ
ಅಲ್ಲಿಂದ ಇಟ್ಕೊಂಡು ನೀವು ಆರಾಮ ಫೇಸ್ ತೊಳೆಯೋದಾಗ್ಬೋದು, ತರಕಾರಿ ತೊಳೆಯೋಗ್ಬೋದು, ಎಲ್ಲ ಕೂಡ ಇದರಲ್ಲಿ ಆರಾಮಾಗಿ ಮಾಡ್ಕೋಬೋದು ಸರ್. ಹಾಂ, ಸ್ನಾನಕ್ಕೆ ನೀರು ಬೇಕಾ ಸರ್?
ಮಾಡ್ಕೋಬೋದು.
ಬಾತ್ರೂಮಲ್ಲಿ ಫಿಟ್ಟಿಂಗ್ ಇದೆ, ಅದು ಕೂಡ ತೋರಿಸ್ಕೊಡ್ತೇನೆ. ಬಟ್ ಇಲ್ಲಿ ನೀವು ಸಿಂಕಲ್ಲಿ ಯಾವ ಥರ ಯೂಸ್ ಮಾಡ್ಕೋಬೋದು ಅಂತ ನೋಡ್ಕೋಬೋದು ಸರ್ ನೀವು ಈ ಥರ.
ಹಾಂ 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 ಹಾಂ
ಈಗ ನೋಡಿ ಸರ್, ಐವತ್ತೈದು ಡಿಗ್ರಿ ಟೆಂಪ್ರೇಚರ್ ಬಿಸಿನೀರು ಬರ್ತಾ ಇದೆ.
ಹ್ಞೂ ಹ್ಞೂ
ಇನ್ನೂ ಕರೆಕ್ಟಾಗಿ ಒಂದು ನಿಮಿಷ ಕ್ರಾಸ್ ಆಗಲಿಲ್ಲ ಸರ್. ನಾವು ಮಾತಾಡ್ತಾನೆ ಇದ್ದೀವಿ, ಕಟ್ಟಿಂಗ್ ಎಲ್ಲಿ ಇಲ್ಲ, ಡೈರೆಕ್ಟ್ ವೀಡಿಯೋನೇ.
ಓಕೆ ಓಕೆ ಅಲ್ವಾ?
ಹಾಂ ಹೌದು ಸರ್.
ನೋಡಿ,
ವಿಷಯ ಏನಪ್ಪ ಅಂದರೆ ನಾವು ನಿಮಗೆ ಅಮೆಜಾನ್ನಲ್ಲಿ ಕೂಡ ಸೇಲ್ ಮಾಡ್ತಾ ಇದ್ದೀವಿ ಸರ್.
ಹೌದು ಸರ್. ಓಕೆ. ಹಾಂ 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 ಹಾಂ
ಹಾಂ ಮಾಡ್ತಾ ಇದ್ದೀವಿ. ಬಟ್ ಏನಂದರೆ ಇದು ಡಿಫ್ರೆನ್ಸ್ ಏನಂದರೆ ನಮ್ಮ tap geyser ಕ್ವಾಲಿಟಿ, ಈ ಟ್ಯಾಪ್ ಗೀಸರ್ನ ಕ್ವಾಲಿಟಿ ಪ್ಲಸ್ ಪ್ರೈಸ್ ಏನಪ್ಪ ಅಂದರೆ ಇದು ನೋಡ್ಬೋದು ನೀವು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ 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 ಓ, ನೀವು ಇದನ್ನು ಸೇಲ್ ಮಾಡ್ತಾ ಇರೋದು ಆಲ್ರೆಡಿ?
ನೋಡ್ಬೋದು. ಹೌದು ಸರ್.
ಇದು ನಮಗೆ ಸೇಲ್ಸ್ ಈ ಕಡೆಯಿಂದ ಕೂಡ ಬರುತ್ತೆ. ಏನಂದರೆ ನಿಮಗೆ ನೋಡ್ಕೋಬೋದು, ಟೆನ್ ಡೇಸ್ ರಿಪ್ಲೇಸ್ಮೆಂಟ್ ವಾರಂಟಿ ಮಾತ್ರ ಇರುತ್ತೆ ನಿಮಗೆ.
ಹಾಂ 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 ಹಾಂ
ನಾವು ನಿಮಗೆ ಕೂಡ ಟೆನ್ ಡೇಸ್ವರೆಗೂ ಅವೈಲಬಿಲಿಟಿ ಇರ್ತೇವೆ, ಮತ್ತು ಅವೈಲಬಿಲಿಟಿ ಇರಲ್ಲ.
ಓಕೆ ಓಕೆ
ಆದ ಕಾರಣ ಏನಂದರೆ ನೀವು ಆ ಕಡೆಯಿಂದ ನೀವು ಪರ್ಚೇಸ್ ಮಾಡಿದಾಗ ನಿಮಗೆ ಜಾಸ್ತಿ ಪ್ರಾಬ್ಲಮ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಏನೋ ಸರ್ವಿಸ್ ಇಶ್ಯೂ ಆಗ್ಬೋದು, ನಾಳೆ ಏನೋ ತೊಂದರೆ ಆಗ್ಬೋದು, ನೀವು ಆ ಕಡೆಯಿಂದ ಪ ನಮಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ನಮ್ಮ ಥರ ಸೆಲ್ಲರ್ಸು ಜಾಸ್ತಿ ಜನ ಅಮೆಜಾನ್ ಕಡೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಏನಂದರೆ ನಿಮಗೆ ನಂಬರು ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ, ಡೈರೆಕ್ಟ್ ಕಾಲ್ ಮಾಡಿ.
ಹೌದೌದು. ಹ್ಞೂ ಹ್ಞೂ
ಅದೇ ಕರ್ನಾಟಕದವರಾಗಿ ಹೇಳ್ತಾ ಇದ್ದೇನೆ, ನೀವು ನಮಗೆ ಡೈರೆಕ್ಟ್ ಕಾಲ್ ಮಾಡಿ ಏನೇನು ಡೌಟ್ಸ್ ಇದೆಲ್ಲ ಕ್ಲಾರಿಟಿ ಮಾಡಿಕೊಂಡು ತಗೊಳ್ಳಿ ಸರ್ ಗೀಸರನ್ನು. ಮತ್ತು ಆಸ್ ಫ್ಯೂಚರ್ ಏನಾದ್ರು ಪ್ರಾಬ್ಲಮ್ ಅಂದರೂ ಕೂಡ ನಿಮಗೆ ನಾವು ಸೊಲ್ಯೂಷನ್ಗೆ ಇರ್ತೀವಿ ಸರ್.
ಓಕೆ ಓಕೆ ಸೂಪರ್ ಸರ್ ಇದು.
ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಹ್ಞೂ ನೋಡಿ, ನಾನು ಸಪ್ರೇಟ್ ಪೈಪ್ ಲೈನು ನಾರ್ಮಲಿ ನಮಗೆ ಯಾವುದೇ ಪ್ಲೇಸಲ್ಲಾದರೂ ಈ ಥರ ಹಾಕ್ಕೋಬೋದು.
ಹ್ಞೂ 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 ಹ್ಞೂ
ಹಾಕ್ಕೊಂಡು ಸಿಂಪಲ್ಲಾಗಿ ಮಾಡ್ಕೊಳ್ಳೋರಾದರೆ ನೋಡಿ ಸರ್, ಈ ಥರ ಇದನ್ನು ನಾನು ನಿಮಗೆ ಸೇಮಲ್ಲಿ ಏನೇನು ಫಿಟ್ ಮಾಡಿದ್ವಿ ಅದೇ ನೋಡಿದ್ದೀರಲ್ಲ, ಸೇಮ್ ಫಿಟ್ಟಿಂಗೇ ಸರ್ ಇದು.
ಹೌದು ಹೌದು.
ಇದು ತಗೊಂಡೋಗೋದು ಆರಾಮಾಗಿ ಈ ಥರ ಕುಚ್ಕೊಳ್ಳೋದು ಸರ್, ಅಷ್ಟೇ ಆಗೋದು ಸರ್. ನಮ್ಮ ಪರ್ಮನೆಂಟ್ ಆದರೆ ಗಮ್ ಹಾಕ್ಕೊಳ್ಳಿ, ನಾರ್ಮಲಿ ಡೆಮೋ ಚೆಕ್ ಮಾಡ್ಕೊಳ್ಳಿಕ್ಕಾದ್ರೆ ಗಮ್ ಏನು ಬೇಕಾಗಿರಲ್ಲ, ಟೈಟಾಗಿ ತಗಲ್ಕೊಳ್ಳುತ್ತೆ ಸರ್.
ಹ್ಞೂ ಹ್ಞೂ ಸರಿ, ಓಕೆ.
ಹಾಂ ನೋಡಿ ಸರ್, ಸಿಕ್ಸ್ಟೀನ್ ಎಮ್ ಸಾಕೆಟನ್ನು ಯೂಸ್ ಮಾಡ್ತಾ ಇದ್ದೇನೆ.
ಹಾಂ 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 ಹಾಂ
ಹಾಂ, ಈಗ ಕರೆಂಟ್ ಹಾಕ್ತೀನಿ ಸರ್, ಪ್ಲಗ್ಗು ಕರೆಂಟ್ ಹಾಕಿದ್ದೀನಿ, ಸ್ವಿಚ್ ಆನ್ ಮಾಡಿದ್ದೀನಿ ಸರ್.
ಓಕೆ,
ಬಟ್ ಇಲ್ಲಿ ಏನು ರೀಡಿಂಗ್ ಏನು ಬರೋಲ್ಲ ಸರ್. ತಣ್ಣೀರು ಬಿಡ್ತೀನಿ ಸರ್.
ಬಿಡಿ, ತಣ್ಣೀರು ಬಿಡಿ, ತಣ್ಣೀರು ಬಿಡಿ.
ನಮಗೆ ಯಾವ ಕಡೆ ಬೇಕು ಆ ಕಡೆ ತಿರ್ಸ್ಕೊಂಡಿದ್ದೇನೆ, ನೀರನ್ನು ಇಟ್ಕೋಬೋದು ಸರ್ ಈ ಥರ.
ಓಕೆ, ಬರ್ತಾ ಇದೆ.
ಇದು ನೋಡಿ ಸರ್, ಈಗ ತಣ್ಣೀರು ಬರ್ತಾ ಇದೆ ಇದರಲ್ಲಿ. ಈಗ ನೋಡಿ, ಈಗ ಇದು ಸೆಂಟ್ರಿಗೆ ಆಫ್ ಬರುತ್ತೆ ಸರ್.
ಹ್ಞೂ
ಈಗ ಇದು ಬಿಸಿನೀರು ಸರ್.
ನೋಡಿ, ಶುರು ಆಯಿತು.
ಹಾಂ, ರೀಡಿಂಗ್ ಸ್ಟಾರ್ಟ್ ಆಗಿದೆ. ಒಂದು ಮೂರು ಸೆಕೆಂಡ್ ಸರ್.
ಒಂದು ಎರಡು ಮೂರು, ಮೂರೇ ಮೂರು ಸೆಕೆಂಡ್ಸಲ್ಲಿ ಬಿಸಿ ನೀರು ಶುರು.
ಹಾಂ ನೋಡಿ ಸರ್, ಈಗ ನೋಡಿ ಸರ್ ಹೆಂಗೆ ಬರ್ತಾ ಇದೆ ಸರ್ ಬಿಸಿನೀರು.
ಅಯ್ಯಪ್ಪ, <laughs> ಬರ್ತಾ ಇದೆ ಸರ್.
ಹಾಂ, ನಲ್ವತ್ತು ಡಿಗ್ರಿ ಸ್ಟಾರ್ಟ್ ಆಗೋಯ್ತು ಸರ್ ಟೋಟಲಿ.
ನೋಡಿ ಇಲ್ಲಿ ವೀಕ್ಷಕರೇ, ಇಲ್ಲಿ ನೋಡಬೇಕಾಗಿಲ್ಲ, ಇಲ್ಲಿ ನೋಡಿ ನಲವತ್ತು ಡಿಗ್ರಿ. ಹಾಂ ಹೇಳಿ ಸರ್, ಹೇಳಿ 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 ಹೇಳಿ.
ನಲ್ವತ್ತು ಡಿಗ್ರಿ ಸರ್. ಇದು ಅರವತ್ತು ಸೆಕೆಂಡಲ್ಲಿ ಅರವತ್ತು ಡಿಗ್ರಿ ಟೆಂಪ್ರೇಚರ್ ಮುಟ್ಕೊಳ್ಳುತ್ತೆ, ರೀಚ್ ಆಗುತ್ತೆ.
ಹಾಂ ಹಾಂ ರೀಚ್ ಆಗಿಬಿಡುತ್ತೆ.
ಮತ್ತು ಇನ್ನೊಂದು ಆಪ್ಷನ್ ಏನಪ್ಪ ಅಂದರೆ, ಇದು ಟೆಂಪ್ರೇಚರ್ ಏನಾದರೂ ಹೈ ಹೋಗ್ತಾ ಇದ್ರೆ, ಜಾಸ್ತಿ ರೈಸ್ ಆಗ್ತಾ ಇದ್ರೆ ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ ಸರ್.
ಹಾಂ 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 ಓಹೋ
ಆಟೋಮೆಟಿಕ್ ಅರವತ್ತು ಎಪ್ಪತ್ತರ ಮೇಲೆ ದಾಟಿ ಮುಂದಕ್ಕೆ ಹೋಗಲ್ಲ, ಅಷ್ಟು ಒಳಗಡೆನೆ ಮತ್ತೆ ನಮಗೆ ರಿವರ್ ರಿವರ್ಸ್ ಆಗಿಬಿಡುತ್ತೆ, ಇಲ್ವಾ ಅಲ್ಲಿ ಕಂಟ್ರೋಲ್ ಆಗಿಬಿಡುತ್ತೆ ಸರ್.
ಹ್ಞೂ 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 ಕಂಟ್ರೋಲ್ ಆಗಿಬಿಡುತ್ತೆ.
ಆ ಥರ ನಾವು ಇದರಲ್ಲಿ ಒಂದು ಅರವತ್ತು ಡಿಗ್ರಿ ಟೆಂಪ್ರೇಚರ್ನ ಬಿಸಿನೀರನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಹಾಂ, ಇದು ಒಳ್ಳೇದಲ್ವ ಸರ್?
ದೊಡ್ಡ ಟ್ಯಾಂಕ್ ಗೀಸರನ್ನು ನೀರು ಖಾಲಿ ಮಾಡಲಿಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ ಸರ್.
ಹೌದು ಹೌದು ಹೌದು
ಅದನ್ನೇನಾದರೂ ಬೇರೆ ಪ್ಲೇಸ್ಗೆ ಶಿಫ್ಟ್ ಮಾಡಬೇಕಾದ್ರೆ ದೊಡ್ಡ ತಲೆನೋವು.
ಹೌದು.
ಇದರಲ್ಲಿ ಏನಿರಲ್ಲ ಸರ್, ಎಲ್ಲಿ ಬೇಕಾದ್ರೂ ನೀವು ಆರಾಮಾಗಿ ತಗೊಂಡು ಫಿಟ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅದೇ ಥರ ತಗೊಂಡು ಆಚೆ ತಗೊಂಡು ಮತ್ತೆ ನೀವು ಎಲ್ಲಿಗೆ you carry ಮಾಡ್ಬೋದು ಸರ್ ನೀವು ಇದನ್ನು. ಅಕಸ್ಮಾತ್ ಸಿಂಟೆಕ್ಸಲ್ಲಿ ನೀರು ಖಾಲಿ ಆಗೋಯ್ತು ಸರ್.
ಓಕೆ,
ನೋಡಿ ಸರ್, ನಾನೀಗ ಮೇನ್ ಗೇಟಲ್ಲಿ ಒಂದು ಇಟ್ಟಿದ್ದೀನಿ ಇದಕ್ಕೆ ಡೆಮೋ ತೋರಿಸ್ಲಿಕ್ಕೆ ಅಂತ ಹೇಳಿ ಇದನ್ನು ಆಫ್ ಮಾಡ್ತಾ ಇದ್ದೀನಿ.
ಆಫ್ ಮಾಡಿ ಅದನ್ನ.
ನೋಡ್ಬೋದು ನೀವು, ಕರೆಂಟ್ ಆಫ್ ಆಗೋಯ್ತು ಸರ್.
ಓ, ಹೊರಟೋಯ್ತಲ್ಲ.
ಹೊರ್ಟೋಯ್ತು ಸರ್. ಅಷ್ಟೇ, ನೀರು ಆನ್ ಮಾಡಿದರೆ ಮಾತ್ರ ನಮಗೆ ಕರೆಂಟ್ ಇದರಲ್ಲಿ ಪಾಸ್ ಆಗುತ್ತೆ ಸರ್.
ನೀರು ಆನ್ ಮಾಡಿ, ನೀರು ಆನ್ ಮಾಡಿ, ಆನ್ ಮಾಡಿ. ಹಾಂ, ಕರೆಕ್ಟ್.
ನೀರೇನಾದರೂ ಬರಲಿಲ್ಲ ಅಂದರೆ ಟೆನ್ಷನ್ ತಗೊಳ್ಳೋ ಇಷ್ಟು ಅವಶ್ಯಕತೆ ಇಲ್ಲ ಸರ್. ಒಂದಿನ ಆಗಲಿ ಎರಡು ದಿನ ಆಗಲಿ ಇದರಲ್ಲಿ ಯಾವುದೇ ಥರದ ತೊಂದರೆ ಆಗಲ್ಲ ನಿಮಗೆ. ಗೀಸರು ಸೇಫ್ ಇರುತ್ತೆ, ನಿಮ್ಮ ಮನೇಲಿ ಕರೆಂಟು ಸೇಫ್ ಇರುತ್ತೆ, ಎಲ್ಲ ಸೇಫೇ ಸರ್ ಹೇಳ್ಬೇಕಾದ್ರೆ.
ಹಾಂ ಹಾಂ ಸೇಫೆ ಅಂತ ಹೇಳ್ತೀರಾ
ಹಾಂ, ಆ ಟೆಕ್ನಾಲಜಿ ಇದು, ಯಾವುದೇ ತಲೆನೋವು ಯಾವುದೇ ತಲೆ ಬಿಸಿ ಇರಲ್ಲ ನಿಮಗೆ.
ಸರ್? ಫೈನಲ್ ಆಗಿ ಬರುವಂಥದ್ದು ಇದರ ಬೆಲೆ. ಬೆಲೆ ಹೇಳಿ ಸರ್, ಎಷ್ಟು ಕೊಟ್ಟು ಮಾಡ್ತಾ ಇದ್ದಾರೆ?
ಹೌದು ಸರ್. ಸರ್ ಇದು ನಮ್ಮ ಅಮೆಜಾನ್ ಪ್ರೈಸ್ ಬಂದರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್.
ಹ್ಞೂ ಹೌದು.
ನಾವೇನೆಂದರೆ ಕರ್ನಾಟಕದವರಾಗಿದ್ದು ನಮ್ಮ ಕರ್ನಾಟಕ ಅಂತ ಹೇಳಿ ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಬೀಳುತ್ತೆ sir.
ಹ್ಞೂ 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 thousand eight hundred.
Thousand eight hundred rupees ಬೀಳುತ್ತೆ.
ಓಕೆ.
ಅವರ ಮನೆವರೆಗೂ ಕೂಡ ಡೆಲಿವರಿ ಫ್ರೀ ಇರುತ್ತೆ sir.
ಹಾಂ ಹಾಂ Free delivery.
Free delivery ಇರುತ್ತೆ ಸರ್.
ಭಾಳ ನಮ್ಮ ಕರ್ನಾಟಕದಾದ್ಯಂತ ಫ್ರೀ ಡೆಲಿವರಿ ಕೊಡ್ತಾ ಇದ್ದೀರಾ ಅಲ್ವಾ?
ಹೌದು ಸರ್, ಮನೆವರೆಗೂ ಸರ್.
ಸಾವಿರದ ಎಂಟುನೂರು ರೂಪಾಯಿ ನಿಮ್ಮ ಪ್ರಕಾರ ವರ್ತ್ ಇದೆಯಾ ಸರ್?
ಹ್ಞೂ
ಇದು ಕೊಡ್ಬೋದಾ ನಾವು ಇದಕ್ಕೆ?
ಸರ್, ಇದು ಇದೇ ಪ್ರಾಡಕ್ಟನ್ನು ಅಮೆಜಾನಲ್ಲಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬೈ ಮಾಡ್ತಾ ಇದ್ದಾರೆ ಅಂದರೆ, ಹಾಂ, ಆ ಟೈಮಲ್ಲಿ ಇದನ್ನು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ಆರಾಮಾಗಿ ತಗೋಬೋದು ಸರ್.
ಮಾಡ್ತಾ ಇದ್ದಾರೆ. ಓಕೆ. ಹಾಂ
ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮಗೆ ಇದರಲ್ಲಿ ಕ್ವಾಲಿಟೀಸ್ ಡಿಫ್ರೆನ್ಸ್ ಇದೆ ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಸರ್.
ಹಾಂ ಹಾಂ ಹ್ಞೂ
ದಯವಿಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ಫೋಕಸ್ ಮಾಡಿ ಸರ್. ಏಕೆಂದರೆ ಈಗ ಕಾಪಿ ಪ್ರಾಡಕ್ಟ್ಸ್ ಅನ್ನೋವು ಪ್ರತಿ ಮಾರ್ಕೆಟಲ್ಲಿ ಪ್ರತಿ ಏರಿಯಾದಲ್ಲೂ ಬಂದೇ ಬರುತ್ತೆ. ಇದೇ ಥರ ಈ ಟ್ಯಾಪ್ ಗೀಸರ್ನಲ್ಲಿ ಬಂದಿದೆ, ಜಾಸ್ತಿ ವರ್ಸ್ಟಾಗಿ ಮಾಡಿಬಿಟ್ಟಿದ್ದಾರೆ ಸರ್. ಸೇಲ್ ಮಾಡಿ ಸರ್ವಿಸ್ ಕೂಡ ಕೊಟ್ಟಿಲ್ಲ. ಆದ ಕಾರಣ ಏನಂದರೆ ನಿಮಗೆ ನಾವು ರೆಕಮೆಂಡ್ ಮಾಡೋದು, ನಮ್ಮ ಕಂಪ್ನಿಯಲ್ಲಿ ತಗೊಳ್ಳೋದ್ರಿಂದ ನಿಮಗೆ ಯಾವುದೇ ಥರ ಎಷ್ಟೇ ದಿನಕ್ಕೆ ಎಷ್ಟೇ ವರ್ಷಕ್ಕೆ ಕಾಲ್ ಮಾಡಿದ್ರು ಕೂಡ ನಾವು ನಿಮಗೆ ಅವೈಲಬಿಲಿಟಿ ಇರ್ತೀವಿ ಸರ್. ಯಾಕಂದ್ರೆ ನಿಮಗೆ ನಿಮ್ಮ ತಾಲೂಕುವರೆಗೂ ಕೂಡ ನಾವು ಇವತ್ತು ರೀಚ್ ಆಗೋಷ್ಟು ಮಟ್ಟಿಗೆ ಬಂದಿದ್ದೀವಿ ಅಂದರೆ ಅದರ ಬ್ಲೆಸ್ಸಿಂಗು ನೀವೇ ನಮಗೆ ಕೊಟ್ಟಿರೋಂಥ ಸರ್.
ಹ್ಞೂ
ನಿಮ್ಮ ಆಶೀರ್ವಾದದಿಂದನೇ ನಾವು ಇಷ್ಟು ದೂರ ಬಂದಿದ್ದೀವಿ ಅಂತ ನಾವು ಹೇಳ್ತೇವೆ. ಆದ ಕಾರಣ ಏನಂದರೆ ನಾವಿನ್ನೂ ಜಾಸ್ತಿ ಥರದ ವಸ್ತುಗಳು ಈಗ ಸದ್ಯಕ್ಕೆ ಹದಿನಾರು ಥರದ ವಸ್ತುಗಳನ್ನು ಲಾಂಚ್ ಮಾಡಿದ್ದೇವೆ ನಿಮಗೋಸ್ಕರ ಅಂತ ಹೇಳಿನಿ ಸರ್. ಏನಂದರೆ ಇನ್ನೂ ಜಾಸ್ತಿ ವಸ್ತುಗಳು ಲಾಂಚ್ ಆಗ್ತಾನೆ ಇರುತ್ತೆ. ನಿಮ್ಮ ಲೋಕಲ್ ಬ್ರಾಂಚಸ್ಸು ಪ್ರತಿ ತಾಲೂಕಿಗೆ ಇಬ್ಬೊಬ್ಬರಿಗೆ ರೀಸೆಲಿಂಗ್ ಪರ್ಪಸ್ ಸಿಗ್ತಾ ಇದ್ದಾರೆ. ಆಲ್ರೆಡಿ ಜಾಸ್ತಿ ಜನ ಆಡ್ ಆಗಿದ್ದಾರೆ. ಇವರು ಆ ಏರಿಯಾಗಳಲ್ಲಿ ನಮ್ಮ ಎಲ್ಲ ವಸ್ತುಗಳು ನಿಮಗೆ ಸಿಗುತ್ತೆ ಸರ್. ಅಲ್ಲಿ ಸರ್ವಿಸ್ ಕೂಡ ನಿಮಗೆ ನಮ್ಮ ಕಡೆಯಿಂದ ಲೈಫ್ ಟೈಮ್ ನೀವು ಯಾವಾಗ ಬೇಕಾದರೂ ಕೂಡ ಬಂದು ತಗೋಬೋದು ಸರ್.
ಮೂರು ತಿಂಗಳು ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ, ಜೊತೆಯಲ್ಲಿ ಒಂದು ವರ್ಷ ವಾರಂಟಿ ಇರುತ್ತೆ.
ಹೌದು ಸರ್. ಹ್ಞೂ ಲೈಫ್ ಟೈಮ್ ನಮ್ಮ ಕಡೆಯಿಂದ ಸಪೋರ್ಟ್ ಸರ್. ಏನೇ ತೊಂದರೆ ಇದ್ರೂ ಕೂಡ ಆ ಪಾರ್ಟಿ ಏನಾದರೂ ಹೋಗಿದ್ರೆ ಆ ಪಾರ್ಟಿ ಮಾತ್ರ ಚಾರ್ಜ್ ಆಗುತ್ತೆ ಅಷ್ಟೇ ಸರ್. ನಮ್ಮ ಕಡೆಯಿಂದ ಲೇಬರು ಅಂದರೆ ಚಾರ್ಜ್, ಸರ್ವಿಸ್ ಚಾರ್ಜ್ ಎಲ್ಲ ಫ್ರೀ ಇರುತ್ತೆ ಸರ್.
ಸರ್, ಫೈನಲ್ ಆಗಿ ಮುಂದಿನ ದಿನಗಳಲ್ಲಿ ಈಗ ನೆಕ್ಸ್ಟ್ ಏನು ಪ್ರಾಡಕ್ಟ್ ಎನ್ ಆರ್ ಕಾರ್ಪೊರೇಷನ್ ಕಡೆಯಿಂದ?
ಸರ್ ಇನ್ನೂ ಜಾಸ್ತಿ ಇದ್ದಾವೆ ಸ್ವಲ್ಪ ನಮ್ಮದು. ಈಗ ಎಲೆಕ್ಟ್ರಿಕ್ ಬೈಕ್ಸ್ ನಾವು ಲಾಂಚ್ ಆಗ್ತಾ ಇದೆ ಸರ್. ಸ್ವಲ್ಪ ಮ್ಯಾನುಫ್ಯಾಕ್ಚರ್ ವರ್ಕ್ ನಡೀತಾ ಇದೆ, ನೆಕ್ಸ್ಟ್ ಅದೇ ಲಾಂಚ್ ಆಗುತ್ತೆ ಸರ್.
ಅದೊಂದು ಹೇಳಿದ್ರೆ. ಹಾಂ ಹಾಂ ಜೊತೆಯಲ್ಲಿ ಇಲ್ಲಿ ರಾಶಿ ಇದು ಬೇರೆ ಹಾಕಿಟ್ಟಿದ್ದೀರಾ.
ಹ್ಞೂ ಹೌದು ಸರ್.
ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ನೀವು ಇದ್ರ ಬಗ್ಗೆ ನಮ್ಗೆ ಹೇಳ್ತಾ ಇಲ್ಲ. ಏನಿದು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ನಮಗೆ.
ಸರ್ ಇದು ಇನ್ಸ್ಟಂಟ್ ಗೀಸರ್ಸಲ್ಲಿ ಇದು ಒಂದು ಸರ್.
ಹ್ಞೂ ಹ್ಞೂ
ನಮ್ಗೆ ಅದರಲ್ಲಿ ಮೂರು ಸೆಕೆಂಡಲ್ಲಿ ಬಿಸಿನೀರು ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಹತ್ತು ಸೆಕೆಂಡ್ ತಗೊಳುತ್ತೆ sir time, ten seconds time ತಗೊಳುತ್ತೆ
ten seconds. ಬಟ್ ಇದು ಏಕೆ, ಇದು ಯಾಕೆ ಬೈ ಬೈ ಮಾಡ್ಬೇಕು ನಾವು?
ಸರ್. ಜಾಸ್ತಿ ಜನ ಕೇಳ್ತಾರೆ ಇದು ನಮಗೆ ಅದೊಂದೇ ಅಲ್ಲ ಬೇರೆ ಥರದ್ದು ಕೂಡ ಬೇಕು, ನೋಡಲಿಕ್ಕೆ ಚೆನ್ನಾಗಿರೋಂಥದ್ದು, ಲುಕ್ ಲುಕ್ ವೈಸ್ ಆಗ್ಬೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಕೆಲವ್ರ ಮನೆಗಳಲ್ಲಿ ಸಿಂಟೆಕ್ಸ್ ಇರಲ್ಲ. ಆ ಟೈಮಲ್ಲಿ ಸಿಂಟೆಕ್ಸ್ ಇಲ್ಲದೆ ಇರೋಂಥ ಮನೆಗಳಿಗೆ ಇಲ್ಲ ಏನಾದರೂ ಜಾಸ್ತಿ ದೂರ ಹೋಗ್ತಿರ್ತಾರೆ, ಅಲ್ಲಿ ಒಂದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಇರ್ತವೆ.
ಹ್ಞೂ
ಆ ಟೈಮಲ್ಲಿ ಬಕೆಟ್ ಕೂಡ ಫಿಟ್ ಮಾಡಿ ಬಿಸಿನೀರನ್ನು ತಗೋಬೋದು ಸರ್. ಇದರಲ್ಲಿ ತಗೋಬೋದು ಸರ್.
ತಗೋಬೋದಾ ಇದನ್ನ? ಹಾಂ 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 ಹಾಂ
ಹತ್ತು ಸೆಕೆಂಡ್ಗೆ ಬಿಸ್ನೆಸ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ನೀವು ಬಕೆಟ್ ಫಿಟ್ ಮಾಡಿದ್ರು ಕೂಡ ಹತ್ತು ಸೆಕೆಂಡ್ಗೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ.
ಇದೇನು, ಯಾಕಿದು?
Include M C B sir. ಅಂದರೆ ನಿಮ್ಗೆ ಏನಾದರೂ ಕರೆಂಟ್ ವೇರಿಯೇಷನ್ಸ್ ಆಗಿದ್ರು, ಶಾರ್ಟ್ ಸರ್ಕ್ಯೂಟ್ಸ್ ಆದರೂ, ಏನೇ ತೊಂದರೆ ಆದರೂ ಕೂಡ ನಿಮಗೆ ಕರೆಂಟನ್ನು ಇಲ್ಲಿ ಪಟ್ಟಂತ ಆಫ್ ಮಾಡಿಬಿಡುತ್ತೆ ಸರ್.
ಹಾಂ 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 ಹಾಂ
ಹ್ಞೂ ಇದು ಆ ಥರ ಟ್ರಿಪ್ಪಿಂಗ್ ಆಪ್ಷನ್ಗೆ ನಾವಿಲ್ಲಿ ಎಮ್ ಸಿ ಬಿನ ಇನ್ಕ್ಲೂಡ್ ಕೊಟ್ಟಿದ್ದೀವಿ ಸರ್.
okay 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 okay
ಮತ್ತು ನಿಮಗೆ ಸಪ್ರೇಟ್ ಎಮ್ ಸಿ ಬಿ ಕೊಡೋದಾಗ್ಬೋದು, ಈ ಥರ ಎಲ್ಲ ತಲೆನೋವು ಆಗುತ್ತೆ ಸರ್ ಅದು.
ಹ್ಞೂ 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 ಹ್ಞೂ
ಆದ ಕಾರಣ ನೀವು ಎಲ್ಲಿ ಗೀ ಗೀಸರ್ ತೊಗೊಂಡೋದ್ರೆ ಅದ್ರ ಜೊತೆ ಸೇಫ್ಟಿಯನ್ನು ಕೂಡ ತೊಗೊಂಡೋದಂಗೆ ಇರುತ್ತೆ ಸರ್.
ಅಲ್ವಾ?
ಇದು ಕೂಡ ಫುಲ್ ಸೆಟ್ ಬರುತ್ತೆ ಸರ್.
ಬೆಲೆ ಹೇಳಿ ಸರ್ ಇದ್ರದ್ದು.
ಸರ್ ಇದ್ರದ್ದು ಬೆಲೆ ಸೇಮ್ ಬೆಲೆ ಬರುತ್ತೆ ಸರ್. ಇದು ನಮಗೆ tap geyser ಆಗ್ಬೋದು, ಇದಾಗ್ಬೋದು, ಎರಡು ಒಂದೇ ಬೆಲೆಯಲ್ಲಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದು ಕೂಡ ಒಂದು ವರ್ಷ ಗ್ಯಾರಂಟಿಯೊಂದಿಗೆ ಬರುತ್ತೆ ಸರ್. ಇದು ಏನೇ ಪ್ರಾಬ್ಲಮ್ಸ್ ಬರಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು ಸರ್ ಇದನ್ನು.
ಹ್ಞೂ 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 ವೀಕ್ಷಕರೇ, ಇದು ಬೇಕಾದರೆ ಇದು, ಅದು ಬೇಕಾದರೆ ಅದು, ನಿಮ್ಮ ಮನೆಗೆ ಯಾವ್ದು ಸೆಟ್ ಆಗುತ್ತೆ ಅದನ್ನು ತಗೊಳ್ಳಿ. ಜೊತೆಯಲ್ಲಿ ಕೂಲರ್ಗಳದ್ದೆಲ್ಲ ಸ್ಟಾಕ್ ಬಂದಿದೆ ಸರ್ ಹತ್ರ. ಕೂಲರ್ಗಳು ಬೇಕಾದರೂ ಕೂಡ ಒಂದು ಕಾಲ್ ಹಾಕೋದನ್ನು ಮರಿಬೇಡಿ. ಕೂಲರ್ ಬಗ್ಗೆನೂ ಕೂಡ ಆದಷ್ಟು ಬೇಗ ಒಂದು ಒಳ್ಳೆ ವಿಡಿಯೋ ಮಾಡ್ಬಿಡೋಣ ಸರ್.
ಹೌದು ಸರ್, ಮಾಡೋಣ ಸರ್, ತಪ್ಪದೇ ಮಾಡೋಣ ಸರ್.
ಓಕೆ ಅಲ್ವಾ? ಸೊ ಒಳ್ಳೆ ಕ್ವಾಲಿಟಿ ಕೂಲರ್ ಬೇಕು, ಬುಲೆಟ್ ಮಿಕ್ಸಿ ಬೇಕು, ಇಂಡಕ್ಷನ್ ಸ್ಟೋವ್ ಬೇಕು, ಯಾವುದೇ ಬೇಕು, tap geyser ಬೇಕು ಅಥವಾ ಕಾಮನ್ ಗೀಸರ್ ಬೇಕು, ಯಾವ್ದು ಬೇಕಾದರೂ ಕೂಡ ನೀವು ಎನ್ ಆರ್ ಕಾರ್ಪೊರೇಷನ್ ಅವರ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು ಸರ್,
ಸರ್, ನಮ್ಮ ವೀಕ್ಷಕರಿಗೆ ಒಂದೊಳ್ಳೆ ಪ್ರಾಡಕ್ಟು ಜೊತೆಲಿ ಹಿಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಬಿಸ್ನೆಸ್ ಆಪ್ಷನ್ ಆಪ್ಷನ್ ಕೂಡ ತಗೊಂಬಂದಿದ್ದೀರಾ.
ಆಪ್ಷನ್ ಹೌದು ಸರ್, ಹೌದು ಸರ್, ಹೌದು sir.
ಇದೆಲ್ಲ ತಂದಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.
ಧನ್ಯವಾದಗಳು ವೀಕ್ಷಕರೇ.